ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news ನಮ್ಮವರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿಷ್ಠೂರ ಮತ್ತು ನೇರ ಸುದ್ದಿಗಳಿಗಾಗಿ ಇಂದೇ R5 news ನಮ್ಮವರ ಸುದ್ದಿಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಹೆಚ್ಚು ಸುದ್ದಿಗಳನ್ನು ನೋಡಿ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ವಕೀಲರಾದ ಶ್ರೀ ಸುಭಾಷ್ ಪಾಟಣ್ಕರ್ ಅವರು 2 ದಿನಗಳಿಂದ ನಾಪತ್ತೆಯಾಗಿದ್ದಾರೆ. ಇದರ ವಿರುದ್ಧವಾಗಿ ಈ ದಿನ ಅಥಣಿ ಪಟ್ಟಣದ ವಕೀಲರು ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಅಥಣಿ ತಾಲೂಕಿನ ಪಟ್ಟಣ ಠಾಣೆಯ ಮುಂದೆ ಪ್ರತಿಭಟನೆಯನ್ನು ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇದರ ವರದಿ ಈಗ R5 news ನಮ್ಮೋರ ಸುದ್ದಿಯಿಂದ ನೋಡೋಣ ಬನ್ನಿ. ವರದಿಗಾರರು DM Makarand, Athani.
ಅಲ್ಲೇ ಬರ್ತೀವಿ.
ಮುಂದೆ ಹೋಗಂಗಿಲ್ಲ ಅಂತ ಹೇಳಿ ನನ್ನ ವಿಚಾರ ಐತಿ.
ಸಲಾಮ್.
ಮಾಡಿಲ್ಲ. ಜನರಿಗೆ ಗಮನ ಸೆಳೀಲಿಕ್ಕೆ ಬಯಸ್ತೀನಿ ನಾನು. ದಯವಿಟ್ಟು
ಮಾತಾಡಿ ಮಾತಾಡಿ.
ಸಾರ್ವಜನಿಕ ತೊಂದರೆ ಆಗಲಿ ಅಂತ ನಮ್ಮ ಉದ್ದೇಶ ಇಲ್ಲ. 2 ದಿವಸ ವೇಟ್ ಮಾಡಿದೀವಿ ನಾವು. ಮೊನ್ನೆ ರಾತ್ರಿ ನಮ್ಮ ವಕೀಲರು ಒಬ್ರು ಕಾಣೆ ಆಗ್ಯಾರ. ಮೊನ್ನೆ ರಾತ್ರಿನ ಕಂಪ್ಲೇಂಟ್ ಕೊಟ್ಟು ಇವತ್ತಿಗೆ ಯಾವುದೇ ಆಕ್ಷನ್ ಇಲ್ಲ. ಕೇಳಿದ್ರೆ ಅವರು ಏನೋ ಕ್ರೀಡಾ ಚಟುವಟಿಕೆ, ಕ್ರೀಡಾ ಸ್ಪರ್ಧೆ ನಡೆದಾವ ಅಂತ ಹೇಳಿ. ಕ್ರೀಡಾ ಸ್ಪರ್ಧೆ ನಡೆದ್ರೆ ಇಲ್ಲಿ ಏನಾರ ಅನಾಹುತ ಆದ್ರೆ ಜವಾಬ್ದಾರಿ ಯಾರು? ಪೊಲೀಸ್ ಇಲಾಖೆ ಒಳಗೆ ಸಿಬ್ಬಂದಿ ಇಲ್ಲ. 2 ದಿನದಿಂದ ಅವ್ರ ಮನೆಯವ್ರ ಪರಿಸ್ಥಿತಿ ಏನಾಗಿರ್ಬೇಕು? ನೀವು ಅವ್ರು ಕಳ್ಕೊಂಡಂತ ಪರಿಸ್ಥಿತಿ ಏನಾಗಿರ್ಬೇಕು? ಅವ್ರು ಎಲ್ಲಿದಾರ ಒಂದ್ ಸ್ವಲ್ಪ ಸುತ್ತಲೂ ಬೇಕು. ಜನರಿಗೆ ಕಾಣಬೇಕಲ್ಲ ನಮಗೆ. ಅವ್ರು ಏನ್ ಕೆಲಸ ಮಾಡತ್ತಾರೋ, ಏನು ತನಿಖೆ ನಡೆದೈತೆ ಅನ್ನೋದು ಅಟ್ಲೀಸ್ಟ್ ಒಂದು ಪ್ರೋಗ್ರೆಸ್ ತೋರಿಸ್ಬೇಕು. ಯಾವುದೇ ಪ್ರೋಗ್ರೆಸ್ ಇಲ್ಲ, ಏನೂ ಇಲ್ಲ. ಅನಿವಾರ್ಯವಾಗಿ ನ್ಯಾಯಾಲಯದ ಕಾರ್ಯಕಲಾಪಗಳನ್ನು ಬಂದ್ ಮಾಡಿ ಸಾರ್ವಜನಿಕ ತೊಂದರೆ ಆದ್ರೂ ಕೂಡ ನಾವು ಇಲ್ಲಿ ಬಂದು ಕುಂಡ್ರೋ ಪರಿಸ್ಥಿತಿ ಬಂದೈತಿ. ದಯವಿಟ್ಟು ಪೊಲೀಸ್ ಇಲಾಖೆ ಸಿಬ್ಬಂದಿಯವರಿಗೆ, ಮೇಲಾಧಿಕಾರಿಗಳಿಗೆ ನಮ್ಮ ಮನವಿ ಏನಂತಂದ್ರೆ, ಅದ್ರ ಕೊಡ್ಲಾಕ್ ಬಂದ್ರು ಆ ಮನವಿ ಸ್ವೀಕರಿಸ್ಲಾಕ್ ಸಹಿತ ಯಾರಿಲ್ಲ. ಒಬ್ಬ ಮೇಲಾಧಿಕಾರಿ ನಿನ್ನೆ ಹಿಡ್ಕೊಂಡು ಯಾರೂ ಇಲ್ಲ. ನಿನ್ನೆ ನಾವು ಸ್ಥಳಕ್ಕೆ ಹೋದ್ರೆ ಒಂದು ಬೋರ್ಡ್ ತಗೊಂಡು ಅಡ್ಡಾಡತ್ತಾರ ಅವ್ರು. ಬರೀ ಒಂದು ಬೋರ್ಡ್ ತಗೊಂಡು ಒಂದು ಹಿಂದೆ ವಂಕಿ ಹಾಕೊಂಡು, ಅದೇನು ಬಾವಿ ಐತಿ, ವಂಕಿ ಹಾಕಿ ಸಿಗ್ಲಾಕ ಅಲ್ಲಿ ಏನಿದ್ರೆ ಮತ್ತೆ ಅವ್ರು ಅಲ್ಲೇ ಬಿದ್ದಾರ ಅನ್ನೋದು ಗೊತ್ತ ಹೆಂಗ್ ಗೊತ್ತ ಮಾಡ್ಕೊತೀರಿ ನೀವು?
ಹಿರಿಯ ಅಧಿಕಾರಿಗಳು ಬಂದು ಅದಕ್ಕೆ ಸ್ಥಾನಿಕ ಹೋಗಿ ಏನು ಸಮಸ್ಯೆ ಐತಿ, ಯಾವ ರೀತಿ ತನಿಖೆ ಮಾಡಬೇಕು, ಇನ್ನೂ ತನ ಮಾಡಿಲ್ಲ. ಕೇವಲ ಅವರ ಅಗ್ನಿಶಾಮಕ ದಳದವ್ರು ಬಂದ ನೀರಿನೊಳಗೆ ಅದು ಯಾವ ಆಯಾಮದೊಳಗೆ ಇನ್ಕ್ವೈರಿ ಮಾಡಬೇಕು, ಅದನ್ನು ತೀವ್ರತರವಾಗಿ ಮಾಡುವಲ್ರು. 40 ದಿವಸ, 40 ತಾಸು ಆತು ಈಗ. 40 ತಾಸದವರೆಗೆ ಅವ್ರ ಮನೆಯವ್ರ ಪರಿಸ್ಥಿತಿ ಏನಾಗಬೇಕು? ಮತ್ತು ವಕೀಲರಂದ್ರೆ ಹಿರಿಯ ವಕೀಲರು ಮತ್ತು ಮುಖಂಡರಾಗಿದ್ದಂಥವ್ರು, ಅಂಥವ್ರದ್ದು ತನಿಖೆ ತೀವ್ರವಾಗಿ ಆಗ್ಲಿಕ್ಕಂದ್ರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು? ಇಲ್ಲಿ ತನೂ ಯಾರು ಹಿರಿಯ ಅಧಿಕಾರಿಗಳು ಅಲ್ಲಿ ಹೋಗಿ ಸ್ಥಾನಿಕವಾಗಿ ನೋಡ್ಯಾರೋ ಇಲ್ಲೋ ಅದು ಗೊತ್ತಾಗಿಲ್ಲ. ಅದಕ್ಕೆ ವಕೀಲರ ಸಂಘದವರು ನಾವು ತೀವ್ರತರವಾಗಿ ಇದನ್ನು ತನಿಖೆ ಮಾಡಿ ಜಲ್ದಿ ಸುಖಾಂತ್ಯ ಮಾಡ್ಬೇಕಂತ ಹೇಳಿ ಇವತ್ತು ಕಲಾಪದಿಂದ ದೂರ ಉಳಿದು ಸ್ಟೇಷನ್ಗೆ ನಾವು ಮನವಿ ಮಾಡ್ಕೊಳಕ್ ಬಂದೀವಿ.
2 ದಿನಗಳಿಂದ ಒಬ್ಬ ಹಿರಿಯ ನ್ಯಾಯವಾದಿ ಕಾಣೆ ಆದರೂ ಕೂಡ ಅವರ ತನಿಖೆ ಮಾಡ್ತಕ್ಕಂಥ ಆಯಾಮ ನೋಡಿದರೆ ಅಲ್ಲ ರೀ, ಅಲ್ಲಿ ಹೊಳೆ ಮೇಲೆ ಅವ್ರ ಬೈಕ್ ನಿಂತಿದೆ. ಮತ್ತೆ ಆದರೆ ಒಂದು SDRF ಅಥವಾ NDRF ತಂಡಗಳನ್ನು ಇಳಿಸುವುದರ ಮೂಲಕ ಆ ಒಂದು ತನಿಖೆಯನ್ನು ಕೈಗೊಳ್ಳಬೇಕು. ಇವರು ಹೋಗಿ ಹೋಗಿ ಫೈರ್ ಫೈಟರ್ನ ಹೋದ ವೆಹಿಕಲ್ ನಿಲ್ಲಿಸ್ತಾರೆ ಅಲ್ಲಿ. ವಿವಿಧ ರೀತಿಯಲ್ಲಿ ಅದು ತನಿಖೆ ಕೈಗೊಳ್ತಾ ಇಲ್ಲ. ಇವರು ಸ್ಪೋರ್ಟ್ಸಲ್ಲಿ ಉಳಿದಿದ್ದರಿಂದ ಯಾರೂ ಉನ್ನತ ಅಧಿಕಾರಿಗಳು ಇಲ್ಲಿ ಇಲ್ಲವೇ ಇಲ್ಲ. ಆದ್ದರಿಂದ ಈ ಒಂದು ತನಿಖೆಯನ್ನು ಅತ್ಯಂತ ಅವರು ಮಾನಸಿಕ ಮಾಡಿದ್ದಾರೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಕಾಡ್ತಾ ಇದೆ. ದಯವಿಟ್ಟು ತಾವು ಇವತ್ತಿನ ಈಗಾಗಲೇ ಚುರುಕುಗೊಳಿಸಿ ಅತ್ಯಂತ ತ್ವರಿತಗತಿಯಾಗಿ ಆ ಒಂದು ಕಾಣೆಯಾಗಿರ್ತಕ್ಕಂಥ ನ್ಯಾಯವಾದಿಗಳನ್ನ ಹುಡುಕಿ ಕೊಡುವ ಪ್ರಯತ್ನ ಮಾಡಬೇಕು ಅಂತ ಹೇಳಿ ನಾವು ಎಲ್ಲ ವಕೀಲರ ಸಮುದಾಯದ ಒಕ್ಕೂರಂತ.